ನಾವು ಬಹಳ ಮುಂದಿಲ್ಲ. ಎರಡ್ ಸಾವಿರ ಇಪ್ಪತ್ತಾರು ಇದೇ ವರ್ಷ ಡಿಸೆಂಬರ್ ಹಿಡ್ಕೊಂಡು ಎರಡ್ ಸಾವಿರ ಮೂವತ್ತೆರಡರ ತನಕ ಏಳು ವರ್ಷ ಇಂತಿಂತ ಸಮಾಜದೊಳಗ ಜಗತ್ತಿನೊಳಗ ದೊಡ್ಡ ದೊಡ್ಡ ಗಂಡಾಂತರಗಳು ಬರ್ದಾವು. ಕೊರೋನಾ ಅಲ್ಲ, ಕೊರೋನಾ ಮುತ್ಯನಂತಾವ್ ಇಲ್ಲ ರೋಗಗಳು, ರುಜಿನಗಳು, ಭೂಕಂಪಗಳು, ಜಲ ಪ್ರಳಯ, ವಾಯು ಪ್ರಳಯ, ಅಗ್ನಿ ಪ್ರಳಯ, ಇಂತಿಂತವೆಲ್ಲ ದೊಡ್ಡ ದೊಡ್ಡ ಅನಾಹುತಗಳು ಜಗತ್ತಿನಾಗ ನಡೆಯುವುದಾವ. ಅಂತದ್ರೊಳಗ ನಾವು ಕಡ್ಯಾಕ ಆಗಬೇಕಾಗಿತ್ತು ಅಂದ್ರ ನಾವು ಹರಪೂಜೆ ಗುರು ಸೇವೆ ಪ್ರತಿನಿತ್ಯ ಮಾಡಿ ಯಾರ ಸತ್ಸಂಗ ಅಧರ್ಮದ ಕಾರ್ಯ ಮಾಡ್ತಾರಲ್ಲ ಅವ್ರಿಗೆಲ್ಲರಿಗೆ ಪರಮಾತ್ಮ ರಕ್ಷಣೆ ಮಾಡೇ ಮಾಡ್ತಾರ. ಅದ್ರಾಗ ಎರಡನೇ ಮಾತೇ ಇಲ್ಲ. ಒಂದ್ಸಲ ಯಾಕಂತ ಕೇಳಿದ್ರ ಆ ತಾಕತ್ತದೊಳಗ ಸತ್ಸಂಗದೊಳಗ ಹೆಂಗ ತಾಯಿ ಮಲ್ಲಮ್ಮ ಅಷ್ಟೆಲ್ಲ ಕಷ್ಟಪಟ್ಟು ಅಷ್ಟೆಲ್ಲ ಬಂದಿರ್ತಕ್ಕಂಥ ಎಲ್ಲ ಸಹಿಸಿಕೊಂಡು ನಾ ನಾ ಭಗವಂತನ ಬಗ್ಗೆ ತಿಳ್ಕೊಬೇಕಲ್ಲ, ಭಗವಂತನ ಕೂಡ್ಬೇಕು, ಭಗವಂತನ ಪಾದದೊಳಗೆ ಲೀನ ಭಗವಂತನೇ ಒಲಿಸ್ಕೊಂಡು ನಾ ಅವನಿಗೆ ಮೆಚ್ಚುಗೆ ಪಡಿಸ್ಬೇಕಂತೇಳಿ. ಇವ್ರು ಯಾರು ನನ್ನ ಗಂಡ ಆಗ್ಲಿ, ನನ್ನ ಅತ್ತೆ ಆಗ್ಲಿ, ನನ್ನ ಮಾವ ಆಗ್ಲಿ, ನನ್ನ ಭಾವ ಮೈದುನರಾಗ್ಲಿ, ನನ್ನ ನೆಗಣ ಮಕ್ಕಳಾಗ್ಲಿ, ನನ್ನ ನಾದಂದೇರಾಗ್ಲಿ, ಇವ್ರು ಯಾರು ನನ್ನ ಮೆಚ್ಕೊಳ್ಳೋದು ಬೇಡ. ಆ ಮಲ್ಲಯ್ಯ ಒಬ್ಬ ನನ್ನ ಮೆಚ್ಕೊಂಡ್ರೆ ಸಾಕು, ಅವ ಒಬ್ಬ ನನ್ನ ಉಡಿಯೊಳಗೆ ಹಾಕೊಂಡ್ರೆ ಸಾಕಂತೇಳಿ ಮಲ್ಲಮ್ಮ ನಿಷ್ಠೂರದಿಂದ ಬೇಕಾದಂತ ಕಠಿಣ ಪರಿಸ್ಥಿತಿ ಬಂದ್ರು ಕೂಡ ಕಠೋರ ಮನಸ್ಸು ಮಾಡಿ, ಮನಸ್ಸು ಕಲ್ಲಿನಂಗ ಮಾಡಿ ಬಂದಂತದೆಲ್ಲ ಸಹಿಸಿಕೊಂಡ್ರು ತಿಳ್ಕೊಂಡು ಮಲ್ಲಯ್ಯ ಮಲ್ಲಯ್ಯ ಆಕಿನ ಮನೆಯೊಳಗೆ ದಾಸಾನ ದಾಸಾಗಿ ದುಡಿದು ಲಸಿಕರ ನಾಲ್ಕಕ್ಕೆ ಬಂದು ಬೀಸಕ್ಕಲ್ಲಿ ಹಿಡಿದು ಬೀಸ್ತದ ಮಲ್ಲಯ್ಯ ಅಡಿಗಣ್ಣದಾಗ ಕೈಯಾಗ ಕೋಲ್ ಹಿಡ್ಕೊಂಡು ದನ ಕಾಯ್ಕೊಂಡು ಬರ್ತಿದ್ದ. ಇದನ್ನೆಲ್ಲ ನೋಡಿ ಮತ್ತ ಅತ್ತಿ ಮತ್ತೊಂದು ಆಟ ಹೂಡಿದ್ರು. ನೆಗಡಿ ಮಕ್ಕಳು ನಾದಂದ ಎಲ್ಲಾರು ಕೂಡಿ ಮತ್ತೊಂದು ಆಟ ಹೂಡಿ ಆ ಭರಮರೆಡ್ಡಿ ಕೈಯಾಗ ಕೊಡ್ಲಿ ಕೊಟ್ಟು ಕಳ್ಸಿದ್ರು. ಅದು ಏನಾಯ್ತು ಅಂತ ಕೇಳಿದ್ರೆ ಆ ಮಲ್ಲಮ್ಮನ ಕಡಿಬೇಕಂತ ಅದು ಕೊಡ್ಲಿ ತಗೊಂಡು ಬಂದಿತ್ತು. ಪಾಪ ಅದಕ್ಕೇನು ಗೊತ್ತ, ಅದಕ್ಕೆ ಹಂಗೆಲ್ಲಾ ಕಿವಿ ಊದಿ ಕಳ್ಸಿದ್ರು. ಅದು ಕೊಡ್ಲಿ ತಗೊಂಡು ಕಡಿಲಾಕ್ ಹೋಯ್ತು. ಹಿಂಗೇನ್ ಎತ್ತಿದ್ದ ಕೈಯ ಕೈಯಾಗಿನ ಕೊಡ್ಲಿ ಹಂಗ ಮ್ಯಾಲ ಇತ್ತು, ಕೈನೂ ಹಂಗ ಮ್ಯಾಲ ಇತ್ತು, ಹೊಳ್ಳಿ ಕೆಳಗ ಬರಲಿಲ್ಲ. ಅದಕ್ಕೆ ಅವರೆಲ್ಲರೂ ಶರಣಾದ ಮಲ್ಲಮ್ಮಗ. ಮಲ್ಲಮ್ಮ ದೇವರಾದ ಜಗತ್ತಿನಾಗ ನೀವು ಮಾಡಿರ್ತಕ್ಕಂಥ ಭಕ್ತಿ ಏನ್ ತರ್ಲಿಪ್ಪ, ನಿನಗಾಗಿ ಏನ್ ಕೊಡ್ಲಿಪ್ಪ, ಏನೂ ಇಲ್ಲ, ಹಳಸಿದ ಆಂಬಲೆ ಐತಿ ನೋಡಪ್ಪ ಅಂದ್ರು. ಮಲ್ಲಯ್ಯ ಕೊಡಲಿಲ್ಲ ಮಲ್ಲಿ ಮಲ್ಲಮ್ಮ ಕೈಯಲ್ಲಿ, ಮತ್ ನಮ್ ಕೈಯಲ್ಲಿ ನಮ್ ಕೈಯಲ್ಲಿ ಹೋಗಿರಲಿಲ್ಲ ಗುಡಿ ಗುಂಡಾರಕ್ಕೆ ಹೋಗಿರಲಿಲ್ಲ. ಹಾ ಲಕ್ಕವ ಲಕ್ಕವ ದುರ್ಗವ್ವ ದ್ಯಾಮವ್ವ ಎಲ್ಲ ಎಲ್ಲ ದೇವ್ರು ಮಾಡಿರಲ್ಲ ಮಾಡಿರಲ್ಲ. ಹಾ ನೈವೇದ್ಯ ಒಯ್ದಿರೆ, ಶಾವಿಗೆ ಬಾನ ಒಯ್ದಿರಿ, ಕರಗಡ ಮಾಡ್ಕೊಂಡು ಹೋಗಿರಿ, ಅಕ್ಕಿ ಬಾನ ಮಾಡ್ಕೊಂಡು ಹೋಗಿರಿ, ಹೋಳಿಗೆ ಮಾಡ್ಕೊಂಡು ಹೋಗಿರಿ. ಹೋಳಿಗೆ ಎಂತ ಮಾಡ್ತೀರಿ ದೇವ್ರ ನೈವೇದ್ಯ? ಎಂತ ಎಂತ ಕಿಲೋ ಬೇಳೆ ಹಾಕಿ ಹಬ್ಬ ಮಾಡಿ, ಕಿಲೋ ಬೇಳೆ ಹಾಕಿ ಹಬ್ಬ ಮಾಡಿ, ಕಿಲೋ ಬೇಳೆ ಹಾಕಿ ಹಬ್ಬ ಮಾಡಿ, ದೊಡ್ಡ ದೊಡ್ಡ ಹೋಳಿಗೆ ಮಾಡಿ ದುಡ್ಡಾಗಿಟ್ಟು ಮಕ್ಕಳಿಗೆ ಗಂಡ್ರಿಗೆ ಹೆಂಡ್ರಿಗೆ ಉಳ್ಳಾಕ ಮನ್ಯಾಗಿಟ್ಟು ದೇವ್ರ ಗುಡಿಗೆ ಹೋಗ್ಬೇಕಾದ್ರೆ ಒಳಗ್ ಹುರುಳೆ ಪಕ್ಕ ಹುರುಳು ಇರಂಗಿಲ್ಲ, ಅದ್ರಾಗ ಪಕ್ಕ ಕಣಕು ಇರಂಗಿಲ್ಲ. ಅಂತಾವ್ ಇಟ್ಟಿಟ್ಟೆ ಸಣ್ಣ ಮಕ್ಕಳು ಕಿವಿ ಇಟ್ಟಿರ್ತಾವ, ಆಟಿಟ್ಟು ಸಣ್ಣ ಸಣ್ಣ ಹೋಳಿಗೆ ಮಾಡ್ಕೊಂಡು ಬಾರ ಒಂದಕ್ಕೆ ದೇವ್ರ ಗುಡಿಗೆ ಹೊಂಟಾವೆ ನಮ್ಮ ಕಂಪ್ನಿ.
ದೇವ್ರಿಗೆ ಹೋಗ್ಬೇಕಾದ್ರೆ ನಸಿಕನಾಗ ಐದು ಗಂಟೆ ಆರು ಗಂಟೆ ಬ್ರಾಹ್ಮಿ ಮುಹೂರ್ತಾಗ ದೇವ್ರಿಗೆ ಹೋಗ್ಬೇಕು. ಅದನ್ನ ಬಿಟ್ಟು ಅಯ್ಯ ಅಡಿಗೆ ಮಾಡಕ್ ಬ್ಯಾಳಿಗೆ ಯಾವಾಗ ಹಾಕೋದು, ಹುರುಣ ಯಾವಾಗ ಹರಿದು, ಅಡಿಗೆ ಯಾವಾಗ ಮಾಡೋದು, ನೈವೇದ್ಯ ಯಾವಾಗ ತಯಾರು ಮಾಡೋದು, ಇಷ್ಟೊತ್ತಾಯ್ತು ನೋಡಂತ ಬಾರ ಒಂದಕ್ಕೆ ನೈವೇದ್ಯ ತಗೊಂಡು ದೇವ್ರ ಗುಡಿಗೆ ಹೋಗ್ತಾಳ ನಮ್ಮವ್ವ. ಅವ ಆಟೋ ತರ ಹಾದಿ ನೋಡ್ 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 ದೇವ್ರ ಗುಡಿ ಕೀಲಿ ಹಾಕಿ ಪೂಜಾರಿ ಮನೆಗೆ ಹೋಗಿರ್ತಾನ. ಬಹಳ ಚಲೋ ಆತು ಬಿಡು, ಪೂಜಾರಿ ಇಲ್ಲ ನೈವೇದ್ಯ ನಾನೇ ಹಿಡ್ಕೊಂಡು ಹೋಗ್ತೀನಿ ಅಂತ ತಿಳ್ಕೊಂಡು ದೇವ್ರ ಮುಂದೆ ಹೋಗಿ ಶಿವ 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 ಚಲೋ ಆಯ್ತು ಚಲೋ ಆಯ್ತು ಹಿಂಗ ಮಾಡಿ ನೀ ಆ ಕಡೆ ನಾ ಈ ಕಡೆ ಮತ್ತ ನೈವೇದ್ಯ ಅಲ್ಲೇ ಸೀರೆ ಶರಣ ಮುಚ್ಕೊಂಡು ಮತ್ತ ಮನೆಗೆ ತರ್ತಾಳ ನಮ್ಮವ್ವ. ಸೂಸ್ಕೆ ಆಯ್ತಲ್ಲ. ಎಂತ ಭಕ್ತಿಗೆ ಯಾರು ಹೊತ್ತು? ಇದು ಜ್ಞಾನ ಅಲ್ಲ. ನಿಜವಾಗಿ ಜ್ಞಾನ ಎಂತದು ಅಂತ ಕೇಳಿದ್ರ ನಾ ಎದಕ್ ಬಂದಿಲ್ಲ, ಎದ್ರ ಸಲುವಾಗಿ ಬಂದಿಲ್ಲ, ಇದು ತಿಳ್ಕೊಬೇಕಾಗಿದೆ. ಅಲ್ಲಿ ಅವ್ರ ಉಪದೇಶ ಏನ್ ಮಾಡ್ತಾರಂದ್ರ, ಕರ್ಮ ಎಂಬ ಜಾಲದೋಳು, ಹ ಅದೇ ಅದು ಯಾವ್ದ್ರಿ? ರೇಷ್ಮೆ ಹುಳ. ರೇಷ್ಮೆ ಹುಳ ಗೂಡು ಕಟ್ತದ ಗೊತ್ತಲ್ಲ? ಇಲ್ಲೆಲ್ಲ ರೇಷ್ಮೆ ಬೆಳೆಯವ್ರು ಈ ಭಾಗದಾಗ ಬಹುಶಃ ಬಹಳ ಮಂದಿ ಕಂಪಿಗೆ ಇರ್ಬೇಕಲ್ರಿ ರೇಷ್ಮೆ. ಆ ಅದು ಹುಳ ತಂದು ಬಿಟ್ಟಿರ್ತಾರ. ಬಹಳ ಬಹಳ ಕಿಮ್ಮತ್ತಿನ ಮಾತನ್ನ ಉದಾಹರಣೆ ಕೊಡ್ತಾರ ಮಹಾತ್ಮರು. ಆ ರೇಷ್ಮೆ ಹುಳ ರೇಷ್ಮೆ ತಪ್ಪಲ ತಿಂದು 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 ಯಾವಾಗ ರೇಷ್ಮೆ ಎಳಿ ಬಿಡ್ಲಕ್ ಚಾಲೂ ಮಾಡ್ತದ, ಗೂಡು ಕಟ್ಲಕ್ ಚಾಲೂ ಮಾಡ್ತದಲ್ಲ, ಕಟ್ಕೋತ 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 ಒಳಗಡೆ ಹೋಗ್ತದ. ಎಲ್ಲಾ ಮುಗಿದ ಒಳಗ್ ಹೊರಗಡೆ ಬರ್ಬೇಕಂತ ಮಾಡ್ತದ. ಬರ್ತೈತೇನು? ಬರ್ತದ? ಬರ್ತದ? ಬರಂಗಿಲ್ಲ. ಅಲ್ಲೇ ಸಾಯ್ತದ ಒಳಗೆ. ಅದನ್ನ ಉಪಮೆ ಕೊಡ್ತಾರ ಮಹಾತ್ಮರು. ನಮಗೂ ಹಂಗೆ ಆಗ್ಯದ. ಹೊಲ ಮಾಡ್ಕೋತ್, ಮನಿ ಮಾಡ್ಕೋತ್, ಅದು ಮಾಡ್ಕೋತ್, ಇದು ಮಾಡ್ಕೋತ್, ಹ ಏನ್ ಒಂದ ಎರಡ ಕಾರಸ್ತಾನ ಹೇಳಕ್ ಕೂತ್ರ ಇವಂದು ಏನ್ ಪ್ರಪಂಚ ಮಾಡ್ಯದಪ್ಪ ಇವ? ನೀವು ಪ್ರಪಂಚ ಮಾಡ್ದಂಗ ನಾಯಿನೂ ಮಾಡ್ಯದ, ಹಂದಿನೂ ಮಾಡ್ಯದ, ಕತ್ತಿನೂ ಮಾಡ್ಯದ, ಕುದುರೆನೂ ಮಾಡ್ಯದ, ಆಡ ಕುರಿ ದನ ಎಲ್ಲ ನೀ ಹೆಂಗ ಮಾಡಿದ ಹೆಂಗ ಪ್ರಪಂಚ ಅವು ಮಾಡ್ಯಾವ. ಆದ್ರ ಅವತರಟ್ಟು ವ್ಯವಸ್ಥಿತವಾಗಿ ನಿನಗೂ ಮಾಡಕ್ ಬಂದಿಲ್ಲ ಮನುಷ್ಯನೇ, ನಿನ್ನಟ್ಟ ಮೂರ್ಖನೇ ಯಾರು ಇಲ್ಲ ಅಂತ ಮಹಾತ್ಮರು ಹೇಳಿದಾರ. ಮಹಾತ್ಮರು ಹೇಳಿದಾರ, ಮಹಾತ್ಮರು ಹೇಳಿದಾರ. ಇದಕ್ಕೊಬ್ರು ಟಾಳ್ ಹೇಳಲ್ಲ ನೀವು, ಯಾಕಂದ್ರೆ ನಿಮಗೂ ಏನಕ್ಕತ್ತಲ್ಲ. ಹೌದು, ಮನುಷ್ಯ ಪ್ರಾಣಿ ಎಷ್ಟು ಹೀನ ಹೀನ ಸ್ಥಿತಿ ಒಳಗೆ ಇವತ್ತು ಜಗತ್ತಿನೊಳಗೆ ಯಾವುದು ಇಲ್ಲ, ಯಾವ ಪ್ರಾಣಿನೂ ಇಲ್ಲ. ಎಲ್ಲ ಚಂದಾಗಿ ಉಂಡು ತಿಂದು ಪರೋಪಕಾರಕ್ಕಾಗಿ ಬದುಕಿ ಎಲ್ಲಾ ಪ್ರಾಣಿಗಳು ಯಾವ ಬೇಕಾದ ಪ್ರಾಣಿ ತಗೊಂಡು ನೀವು ಪರೋಪಕಾರ ಸಲುವಾಗಿ ಭೂಮಿ ತಲೆ ಬದುಕ್ಯಾವ. ಆ ಪರೋಪಕಾರ ಮಾಡಿದವನಿಗೆ, ಆ ಧರ ಪರೋಪಕಾರ ಉಪಕಾರ ಮಾಡಿದವನಿಗೆ ಉಪಕಾರ ಮಾಡಿದವನಿಗೆ ಅಪಕಾರ ಮಾಡುವ ಯಾವ ಇದ್ರ ಜಗತ್ತಿನಾಗ ಅವನೇ ಮನುಷ್ಯ. ಅದಕ್ಕಾಗಿ ಅವ್ರು ಏನ್ ಹೇಳಿದಾರ ಅಂತ ಕೇಳಿದ್ರ, ಏನ್ ಹೇಳಿದಾರ ಅವರು? ಏನ್ ಹೇಳಿದಾರ? ನಮ್ಮ ಜ್ಞಾನವನ್ನೇ ಕರ್ಮ ಎಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸದಿರು, ಮುಕ್ತಿ ಬಯಸಿ ಮನುಜ ನೀ ಅಂತ ಮನುಷ್ಯನಿಗೆ ಉಪದೇಶ ಮಾಡ್ಯಾರ ಹೊರತಾಗಿ ದನ ಕರಿಗೆ ಮಾಡಿಲ್ಲಪ್ಪ.
ಕ್ರಿಮಿ ಕೀಟಕ ಪಶು ಪಕ್ಷಿ ಪ್ರಾಣಿಗಳಿಗೆ ಈ ಮಾತು ಹೇಳಿಲ್ಲ, ಮನುಷ್ಯನಿಗೆ ಯಾಕೆ ಹೇಳ್ಯಾರಂದ್ರ ಹಿಂಗೆ ಪ್ರಶ್ನೆ ಮಾಡಿದಾಗ ಒಬ್ಬ ಹೇಳಿದ್ ನನಗೆ, ಮನುಷ್ಯ ವಿಶೇಷ ಜ್ಞಾನ ಇರ್ತದೆ, ತಿಳ್ಕೊಳ್ಳೋ ಶಕ್ತಿ ಇರ್ತದ, ಅದಕ್ಕಾಗಿ ಮನುಷ್ಯ ಉಪದೇಶ ಮಾಡ್ಯಾರ. ಮತ್ತ ಅವ್ ಪ್ರಾಣಿ ಪಕ್ಷಿಗಳಿಗೆ ತಿಳ್ಕೊಳ್ಳೋ ಜ್ಞಾನ ಇಲ್ಲ, ಅವಕ್ಕೆ ಉಪದೇಶ ಮಾಡಿಲ್ಲ ಅಂತ ಒಬ್ಬ ಹೇಳ್ದ ನನಗೆ. ಹಂಗಲ್ಲ ಹುಚ್ಚ, ಹಂಗಲ್ಲ ಹುಚ್ಚ, ಹಾದಿ ಬಿಟ್ರ ಮನುಷ್ಯನೇ ಬಿಡ್ತಾನ, ಮತ್ತೊಂದು ಪ್ರಾಣಿ ಪಕ್ಷಿಗಳು ಬಿಟ್ಟಿಲ್ಲ, ಬಿಡಂಗೂ ಇಲ್ಲ ಯಾವ ಕಾಲಕ್ಕೂ. ನಿಮ್ಗೆಲ್ಲಾ ತಿಳಿದಂಗ ಒಂದು ಉದಾಹರಣೆ ಹೇಳ್ರೆ, ಒಂದು ಉದಾಹರಣೆ ಹೇಳ್ರೆ, ಅದೇನೋ ಅದೇನೋ ಕುಡಿತಾರಲ್ಲಪ್ಪ, ಅದು ಕುಡಿತಾರಲ್ಲಪ್ಪ, ಅದು ಯಾರು ಯಾರು ಬಗಲ ಮುತ್ತನ ಪ್ರಸಾದ ಅಂತ ಹೇಳಿ ದಿನ ಹೊಡಿತಿರಲ್ಲ. ಆ ಮೂರ್ನಾಲ್ಕು ಮುಂಡಿ ಪ್ರಚಾರಕ್ಕೆ ದೋಸ್ತರ ಹೋದ ಬಗಲ ಮುತ್ತನೆಲ್ಲ ಕೊಟ್ಟು ಮಾಡಿರ್ತದೆ ನಮ್ಮ ಕಂಪನಿ. ಬಗಲ ಮುತ್ತೆ ಯಾರಿಗೆ ಕುಡ್ರಿ ಅಂತ ಹೇಳಿಲ್ಲ. ಇದು ತೀರ್ಥ ತಗೋರಿ, ಇದನ್ನ ಇದನ್ನ ಸೇವನೆ ಮಾಡ್ರಿ, ದೀನ್ ಹೊಡ್ರಿ ಅಂತ ಯಾರಿಗೆ ಹೇಳಿದ್ರೆ ಕೈಗಳ ಅವ ಅವನ ಹೆಸರು ಮೇಲೆ ನೀವು ದೀನ್ ಹೊಡ್ಲಾಕತ್ತೀರಿ, ಅವನ ಹೆಸರು ಕೆಳಸಿಡ್ಲಾಕತ್ತೀರಿ ಬಗಲ ಮುತ್ತೆಂದು. ಮುತ್ತೆ ಯಾರಿಗೆ ಎಲ್ಲಿ ಹೇಳಿಲ್ಲಪ್ಪ, ಪ್ರಮಾಣ ಮಾಡಿ ಹೇಳ್ತೀನಿ ವೇದಿಕೆ ಮುಖಾಂತರ. ಒಂದು ಪ್ರಸಂಗ ಬಂದಾಗ ಮುತ್ತೆ ಏನ್ ಮಾಡ್ದ, ಆ ಮುತ್ತೆ ತಾ ತಗೊಂಡಿರ್ಬೇಕು ತೀರ್ಥ. ಅವ ಹೆಂಗ್ ತಗೊಂಡಿದ್ದ ಅಂತ ಕೇಳಿದ್ರೆ ಸಿದ್ಧಾಟಿಕೆ ಮಾಡೋ ಸಲುವಾಗಿ ತಗೊಂಡಿದ್ದ. ನೀವೇನ್ ಮಾಡಿಪ್ಪ ಸಿದ್ಧಾಟಿಗೆ? ಕೈಗಳ ನೀವು ಒಂದೊಂದಲ್ಲ ಏನಾರು ಮಾಡ್ಲಿಕ್ಕೆ ಕುಡಿತೀರಿ. ಯಾರು ಮಾಡಿಲ್ಲ ಸಿದ್ಧಾಟಿಗೆ? ಬರೇ ಒಂದು ಬೂಸ್ ಕುಡಿದ್ರ ಒಂದ್ ಸಿದ್ಧಾಟಿಗೆ ಮಾಡ್ತಿದ್ದ ಮೊಗಲದ ಮುತ್ಯ. ಸಿದ್ಧಾಟಿಗೆ ಮಾಡಿರ್ತಕ್ಕ ನಿಮ್ಮಲ್ಲಿ ಯಾವ ತಾಕತ್ ಇಲ್ಲ, ಅದನ್ನ ಮನಸ್ಸಿಗೆ ಬಂದಾಗ ಮಾಡಕ್ ಹೋಗ್ಬೇಡ್ರಿ. ಆ ನೀವ್ ಏನಾದ್ರ ಕುಡಿತಿರಲ್ಲ, ಅದನ್ನ ಕುಡಿತಿರಲ್ಲ, ಕಣ್ಣು ಮುಚ್ಚಿ ಮುಚ್ಚಿ ಹಂಗೆ ಹಂಗೆ ಗಂಟ್ಲು ಚಾರ ಅಂದ್ರೆ, ಎದಿ ಚಾರ ಅಂದ್ರೆ, ಹೊಟ್ಟೆಗಿನ ಕಳ್ಳ ಕಳ್ಳ ಕಳ್ಳಿ ತುತ್ತು ಬಿದ್ರೆ ಹಂಗೆ ಕುಡಿತಿರಲ್ಲ ಕುಡಿತಿರಲ್ಲ. ಇದು ನಿಮ್ಗೆ ಹೆಂಗ್ ಗೊತ್ತ್ರಿ? ಗಂಟ್ಲು ಹೆಂಗ್ ಚಾರ ಇರ್ತದ್ರಿ, ಮತ್ತೆ ಎದಿ ಹೆಂಗ್ ಚೂರ್ ಇರ್ತದ್ರಿ, ಉರಿತದ ಹೆಂಗ, ನೀವೇನ್ ಸ್ವಲ್ಪ ತಗೊಂಡಿರಿ ಅನ್ನೋದು ಕೇಳಬಹುದು ನೀವು. ನಾವೆಲ್ಲ ಸ್ವಲ್ಪ ಸ್ವಲ್ಪ ಅದನ್ನ ಟೆಸ್ಟ್ ಮಾಡಿ ನಿಮ್ಗೆ ಹೇಳ ತಿಳ್ಕೊರಿ. ಆದ್ರ ಹಾ ಹೇಳ ಹಿಂಗ್ ತಿಳ್ಕೊರಿ. ಆದ್ರ ಆದ್ರ ಅದಕ್ಕೇನ್ ಅಭ್ಯಂತರ ಇಲ್ಲ. ಆದ್ರ ಒಂದ್ ಮಾತು ಹೇಳ್ತೀನಿ, ಅಟ್ಟ ಮೋತಿ ಕಣ್ಣು ಮುಚ್ಚಿ ಮೋತಿ ಕಿವುಚಿ ಕಿವುಚಿ ಏನ್ ಕುಡಿತಿರಲ್ಲ, ಅದನ್ನೇ ಒಂದು ಬುಟ್ಟ್ಯಾಗ ಹಾಕಿರಿ, ನಾಲ್ಕು ಬಾಟ್ಲಿ ಹೊಡೆದು ನರಕ ಕೊಡ್ತೀನಿ, ಪುರಾಣ ಮುಗಿದ ಗುಳಿಗೆ ತೆಗೆದು ಒಂದ್ ನಾಲ್ಕು ಬಾಟ್ಲಿ ತಂದು ಹೊಡೆದು ಒಂದ್ ಬುಟ್ಟೆ ಹಾಕಿ ಒಯ್ದು ದನದ ಮುಂದೆ ಇಡ್ರಿ. ಒಂದ್ ಬುಟ್ಟ್ಯಾಗ ಅದನ್ನ ಇಡ್ರಿ, ಒಂದ್ ಬುಟ್ಟ್ಯಾಗ ನೀರ್ ಇಡ್ರಿ. ಯಾವಾಗ ಕುಡಿತಿತ್ತು? ನೀರ್ ಕುಡಿತದ ಗ್ಯಾರಂಟಿ. ಮತ್ತ ದನ ಕುಡಿಲಾರ್ದು ನೀವು ಕುಡಿತೀರ ಅಂದ್ರ ಜ್ಞಾನ ಆಗ್ಯದ ನೀವು? ಜ್ಞಾನ ಆಗ್ಯದ? ಮನುಷ್ಯ ಶ್ರೇಷ್ಠ ಶ್ರೇಷ್ಠ ಕನಿಷ್ಠ. ಇವತ್ತಿಗೆ ಇಲ್ಲಿ ಯಾರಾದ್ರಿಲ್ಲ, ಇಲ್ಲಿ ಯಾರಾದ್ರೂ ಈ ಈ ಈ ಬಳಗದಾಗ ಮುತ್ಯಾಲ ಪ್ರಸಾದ ತಗೊಳ್ಳೋರು, ಮುತ್ಯಾಲ ಹೆಸರು ಮೇಲೆ ದೀನ್ ಹೊಡೆಯೋರು, ಅದೆಲ್ಲ ದಯವಿಟ್ಟು ನಿಮ್ ಕೈ ಮುಗಿತೀನಪ್ಪ, ಈ ದೊಳಗ್ಯಾಗ ಹಾಕಿ ಹೋರಿ, ಈ ದೊಳಗ್ಯಾಗ ಹಾಕಿ ಹೋರಿ ಬಾಟ್ಲಿಗಳು ಏನಂತಂದ್ರಿ. ಇವತ್ತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರ, ಈ ಸತ್ಸಂಗದಿಂದ ಏನಾರ ಪರಿವರ್ತನೆ ಆಗ್ಬೇಕು, ಪರಿವರ್ತನೆ ಆಗ್ಬೇಕು. ಯಾಕೆ ಹೇಳ್ತಾ ಇದ್ದೀನಂದ್ರ, ದನ ಕರ ಪಶು ಪಕ್ಷಿ ಪ್ರಾಣಿ ಮಾಡದಂತ ಏನ್ ಕೆಲಸ ಮನುಷ್ಯ ಮಾಡ್ತಾನಂದ್ರ ಮನುಷ್ಯನಿಗೆ ಉಪದೇಶ ಮಾಡ್ಯಾರ. ಜ್ಞಾನವನ್ನೇ ನಾವು ಸುಮ್ ಸುಮ್ಮನೆ ಅಲ್ಲಿ ಇಲ್ಲಿ ಹಾದಿ ಬೀದಿಯಾಗ ಏನ್ರ ಮಾಡಕ್ ಹೋಗ್ಬೇಡ, ಯಾರು ಜಗಳ ತೆಗಿಲಕ್ ಹೋಗ್ಬೇಡ, ಯಾರ್ಯಾರ ಏನ್ರ ಸುಮ್ ಸುಮ್ಮನೆ ಅಲ್ಲಕ್ ಹೋಗ್ಬೇಡ, ಸುಮ್ ಸುಮ್ಮನೆ ಸಂಬಂಧ ಇಲ್ಲದಂತ ವಿಷಯವನ್ನ ಮಾತಾಡಿ ಇನ್ನೊಬ್ಬರಿಗೆ ಏನಾರ ಮಾತಾಡಿ ಮನೆಗೆ ಬರ್ಲಕ್ ಹೋಗ್ಬೇಡ ಅಂತ ಅದಕ್ಕೂ ಒಂದು ಉಪಮೆ ಕೊಡ್ತಾರ ಅವರು. ಏನ್ ಕೇಳಲಿ, ಶಾಂತಕೊಂಡ್ರಿ.
ಅದಕ್ಕೊಂದು ದೃಷ್ಟಾಂತ ಕೊಡ್ತಾರ ಮಹಾತ್ಮರು, ದೃಷ್ಟಾಂತ ಕೊಡ್ತಾರ. ದೃಷ್ಟಾಂತ ಏನು ಅಂತ ಕೇಳಿದ್ರ, ದೃಷ್ಟಾಂತ ಏನು ಅಂತ ಕೇಳಿದ್ರ, ದೃಷ್ಟಾಂತ ಹೇಳದೆ ಅದು ಯಾವುದು ತಲೆಯೊಳಗೆ ಹೋಗಂಗಿಲ್ಲ ನಮಗ. ನಮಗ ದೃಷ್ಟಾಂತವನ್ನು ಹೇಳದೆ ಯಾವುದು ನಮ್ಮ ತಲೆಯೊಳಗೆ ಹೋಗಂಗಿಲ್ಲ ಅಂತ ಹೇಳಿ ಮಹಾತ್ಮರು ಏನ್ ಮಾಡ್ಯಾರ, ಪ್ರತಿ ಒಂದಕ್ಕೊಂದೊಂದು ಉದಾಹರಣೆ ಹೇಳ್ಯಾರ. ಪ್ರತಿಯೊಂದಕ್ಕೊಂದೊಂದು ಉದಾಹರಣೆ ಹೇಳ್ಯಾರ. ಆ ಉದಾಹರಣೆ ಏನ್ ಮಾಡ್ತದ ಅಂತ ಕೇಳಿದ್ರ ನಮ್ಮ ತಲೆಯೊಳಗ ನಮ್ಮ ತಲೆಯೊಳಗ ಸಾಯ ತನಕ ನೆನಪುಳಿತೈತೆ ಅಂತ ತಿಳ್ಕೊಂಡು ಮಹಾತ್ಮರ ಹಂಗ ಉಪದೇಶ ಮಾಡ್ಯಾರ. ಎಷ್ಟು ಪರಿಶ್ರಮ ಪಟ್ರಿ ಸಿದ್ಧಾರೂಢರು, ನಿಜಗುಣರು, ಆಮೇಲೆ ಶಂಭುಲಿಂಗರು, ಆಮೇಲೆ ಚಿದಾನಂದ ಅವಧೂತರು, ಎಲ್ಲಾ ಲಿಂಗ ಮುತ್ಯ ಏನ್ರಿ ನೋಡು, ಒಂದೇ ಒಂದು ಅವನ ಜೀವನದೊಳಗ ಒಂದೇ ಒಂದು ಘಟನೆ ನಡೆದು ಹೋಯ್ತು.